ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆಯಿಂದ ಮಾಘಮಾಸ, ಮಾಸ ನಿಯಾಮಕ ಮಾಧವರೂಪಿ ಪರಮಾತ್ಮ. ಮಾಧವರೂಪಿ ಪರಮಾತ್ಮನ ಆಯುಧಗಳು ಚಕ್ರ, ಶಂಖ, ಪದ್ಮ ಮತ್ತು ಗದೆ. ಮೇಲೆ ಬಲಗಡೆ ಚಕ್ರ, ಶಂಖ ಎಡಗಡೆ, ಕೆಳಗಡೆ ಪದ್ಮ, ಆನಂತರ ಬಲಗದ ಕೆಳಗಡೆ ಗದ. ಹೀಗೆ ಮಾಧವರೂಪಿ ಪರಮಾತ್ಮನ ಆಯುಧಗಳನ್ನು ಬರ್ಕೊಂಡು ನಾವು ಮಾಧವನ ಪೂಜೆಯನ್ನು ಮಾಡಬೇಕು. ಗಂಗಾಮಂಡಲ ರಂಗೋಲಿಯನ್ನು ಹಾಕ್ಕೊಳ್ಬಹುದು ಪ್ರತಿನಿತ್ಯವೂ ಮಾಘ ಮಾಸದಲ್ಲಿ. ಗಂಗಾಮಂಡಲ ರಂಗೋಲಿಯನ್ನು ಹಾಕಿ ಈ ರೀತಿ ಶಂಖಚಕ್ರ ಗದಾ ಪದ್ಮವನ್ನು ಬರೆದು ಮಧ್ಯದಲ್ಲಿ ಶ್ರೀ ಮಾಧವಾಯ ನಮಃ ಅಂತ ಹೇಳಿ ಬರೆದು ಪೂಜೆಯನ್ನು ಮಾಡಬೇಕು. ನಾಳೆಯಿಂದ ಒಂದು ತಿಂಗಳು ಕಾಲ ಗಂಗಾ ಸ್ತೋತ್ರವನ್ನು ಹೇಳ್ಕೊಳ್ಬೇಕು. ಪ್ರತಿನಿತ್ಯವೂ ಮಾಘ ಸ್ನಾನವನ್ನು ಮಾಡಿ ಅರುಣೋದಯದಲ್ಲಿ ನಂತರ ಮಾಧವನಿಗೆ ಅರ್ಘ್ಯವನ್ನು ಕೊಟ್ಟು ಈ madhavasthavaraja ಪಠಣೆ ಮಾಡೋದ್ರಿಂದ ವಿಶೇಷವಾದಂತಹ ಪುಣ್ಯಗಳು ಈ ಶ್ಲೋಕದಲ್ಲೇ ಹೇಳಿದ್ದಾರೆ. ವಾಯುಪುರಾಣದಲ್ಲಿ ಪುರಾಣದಲ್ಲಿ ಬರ್ತಕ್ಕಂಥ ಈ madhavasthavaraja ಶ್ಲೋಕದಲ್ಲಿ ವಿಶೇಷವಾದಂತಹ ಅರ್ಥಗಳನ್ನು ಮತ್ತು ಫಲಗಳನ್ನು ಕೂಡ ಕೊಟ್ಟಿದ್ದಾರೆ. ಮಾಘ ಸ್ನಾನವನ್ನು ಮಾಡಿ ಎರಡು ಶ್ಲೋಕಗಳನ್ನಾದರೂ ಹೇಳ್ಕೊಳ್ಳೋದ್ರಿಂದ ಒಂದರಿಂದ ಪಾಪನಾಶ, ಇನ್ನೊಂದರಿಂದ ಮೋಕ್ಷವನ್ನು ಹೊಂದುತ್ತಾನೆ. ಮೂರು ಶ್ಲೋಕ ಹೇಳಿದರೆ ಒಂದರಿಂದ ಸಂಸಾರ ಪರಿಹಾರ, ಎರಡನೆಯದರಿಂದ ಸಾಯುಜ್ಯ ಪ್ರಾಪ್ತಿ, ಮೂರನೆಯದಕ್ಕೆ ಋಣ ಬೇಡವೆಂದರೂ ಮುಕ್ತಿಯನ್ನೇ ಕೊಡ್ತಾನೆ. ಮಾಘಸ್ನಾನ ಮಾಡಿ ಒಂದು ಅಧ್ಯಾಯ ಗೀತಾ ಪಾರಾಯಣ ಮಾಡಿದವನ ಪುಣ್ಯ ಫಲಗಳನ್ನು ನೂರು ವರ್ಷಗಳಿಂದಲೂ ಅಧಿಕವಾಗಿ ಸ್ವರ್ಗ ಪ್ರಾಪ್ತಿ ಅಂತ ಹೇಳ್ತಾರೆ. ನಿತ್ಯವೂ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಿ ಎರಡು ಅಧ್ಯಾಯಗಳನ್ನು ಯಾರು ಪಠಣೆ ಮಾಡ್ತಾರೋ ಅವರ ಪುಣ್ಯ ಮಹಾಕಲ್ಪಗಳ ಕಾಲ ಬ್ರಹ್ಮ ವಿಷ್ಣು ರುದ್ರರು ಒಟ್ಟಾಗಿ ಹೇಳಿದರೂ ಸಾಧ್ಯವಾಗೋದು ಅಂತ ಹೇಳಿ ಈ ಸ್ತೋತ್ರ ಸ್ತೋತ್ರದಲ್ಲಿ ಹೇಳ್ತಾರೆ. ಈ ಗಜೇಂದ್ರ ಮೋಕ್ಷವನ್ನು ಪಾರಾಯಣ ಮಾಡಬೇಕು ಈ ಮಾಘ ಮಾಸದಲ್ಲಿ. ಅನಂತರ ಸುಧಾಮ ಚರಿತ್ರೆಯನ್ನು ಕೂಡ ಪಾರಾಯಣವನ್ನು ಮಾಡಬೇಕು. ಅವಲಕ್ಕಿಯನ್ನು ಮಾಘ ಗುರುವಾರ ಮತ್ತು ಮಾಘ ಮಾಸದ ಭಾನುವಾರ ದಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಮಾಘ ಮಾಸ ಪಾಡ್ಯದ ತನಕ ನಾವು ಸ್ನಾನವನ್ನು ಮಾಡಿ ಈ ಮಾಧವಸ್ತವ ರಾಜವನ್ನು ಹೇಳ್ಕೊಳ್ಳೋಣ. ಇದರಿಂದ ವಿಶೇಷವಾದಂತಹ ಪುಣ್ಯ, ಅಂದರೆ ಹೇಳಕ್ಕೆ ಆಗದೇ ಇರೋಷ್ಟು ಪುಣ್ಯ ಈ ಸ್ತೋತ್ರದಲ್ಲಿ ಇದೆ ನಮಗೆ. ಮಾಧವನ ಪ್ರೀತಿಗಾಗಿ ಯಾರು ಮಾಘ ಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡ್ತಾರೋ ಮತ್ತು ಮಾಲತಿ ಪುಷ್ಪಗಳಿಂದ ಭಗವಂತನನ್ನು ಪೂಜೆ ಮಾಡ್ತಾರೋ ಅವರು ವಿಷ್ಣು ಲೋಕವನ್ನು ಹೊಂದುತ್ತಾರೆ. ಮಾಘ ಮಾಸದಲ್ಲಿ ಪ್ರಾತಃ ಕಾಲದ ನದಿ ಸ್ನಾನವನ್ನು ಪೂರೈಸಿ ನಿತ್ಯಕರ್ಮಗಳ ಜೊತೆಗೆ ವಿಶೇಷವಾಗಿ ಯಾರು ಗೀತಾಪಾರಾಯಣವನ್ನು ಮಾಡ್ತಾರೋ ಅವರಿಗೆ ಲಭಿಸುವ ಫಲ ಅತ್ಯಂತ ವಿಶೇಷವಾಗಿರುತ್ತೆ. ಯಾರು ವಿಭೂತಿ ರೂಪವನ್ನು, ಭಗವಂತನ ವಿಭೂತಿ ರೂಪ ವಿಶ್ವರೂಪಗಳನ್ನು ಅಧ್ಯಯನ ಮಾಡಿ ಅಧ್ಯಯನ ಮಾಡ್ತಾರೋ ಅವರಿಗೆ ಲಭಿಸುವ ಪುಣ್ಯ ಕೂಡ ಹೆಚ್ಚಿನ ಮಟ್ಟದ್ದು ಆಗಿರುತ್ತೆ. ಇದೆಲ್ಲವೂ ಮಾಧವ ಸ್ತವರಾಜದಲ್ಲಿ ಬರ್ತಕ್ಕಂಥ ಅರ್ಥಗಳು. ಮಾಘಮಾಸದ ಪ್ರಾತಃ ಕಾಲದಲ್ಲಿ ನೀರಿನ ನೀರಿನಲ್ಲಿ ಮುಳುಗಿ ಯಾರು ಅರ್ಧ ಶ್ಲೋಕವನ್ನು ಪಠನೆ ಮಾಡ್ತಾನೋ ಅವನು ತನ್ನ ಕುಲವನ್ನು ಉದ್ಧರಿಸಿ ಸ್ವಯಂ ತಾನೂ ಕೂಡ ಸ್ವರ್ಗಲೋಕದಲ್ಲಿ ಪೂಜೆಗೊಳ್ತಾನೆ.
ಯಾರು ಮಾಘಮಾಸದ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಿ ನಿತ್ಯಕರ್ಮಗಳನ್ನು ಪೂರೈಸಿ ಒಂದು ಶ್ಲೋಕ ಗೀತಾ ಪಾರಾಯಣ ಮಾಡ್ತಾರೋ ಅವನು ಇಪ್ಪತ್ತೊಂದು ಕುಲಗಳ ಜೊತೆಗೆ ಸತ್ಯಲೋಕವನ್ನು ಹೊಂದುತ್ತಾನೆ. ಮಾಘ ಸ್ನಾನ ಮಾಡಿ ಎರಡು ಶ್ಲೋಕಗಳನ್ನು ಹೇಳಿಕೊಂಡ್ರೆ ಒಂದರಿಂದ ಪಾಪನಾಶ, ಇನ್ನೊಂದರಿಂದ ಮೋಕ್ಷವನ್ನು ಹೊಂದುತ್ತಾನೆ. ಮೂರು ಶ್ಲೋಕ ಹೇಳಿದರೆ ಒಂದರಿಂದ ಸಂಸಾರ ಪರಿಹಾರ, ಎರಡನೆಯದರಿಂದ ಸಾಯುಜ್ಯ ಪ್ರಾಪ್ತಿ, ಮೂರನೆಯದಕ್ಕೆ ಮುಕ್ತಿಯನ್ನೇ ಕೊಡ್ತಾನೆ. ಮಾಘ ಸ್ನಾನ ಮಾಡಿ ಒಂದು ಅಧ್ಯಾಯ ಗೀತಾ ಪಾರಾಯಣ ಮಾಡಿದ ಪುಣ್ಯಫಲವು ನೂರು ವರ್ಷಗಳಿ ವರ್ಷಗಳಿಂದಲೂ ಹೇಳೋ ಅಂಥದ್ದಲ್ಲ, ಅಷ್ಟು ಪುಣ್ಯಗಳು ಅವನಿಗೆ ಸಿಗತ್ತೆ. ನಿತ್ಯವೂ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಿ ಎರಡು ಅಧ್ಯಾಯಗಳನ್ನು ಯಾರು ಪಠನೆ ಮಾಡ್ತಾರೋ ಅವರ ಪುಣ್ಯವೂ ಕೂಡ ಮಹಾಕಲ್ಪಗಳ ಕಾಲ ಬ್ರಹ್ಮ ವಿಷ್ಣು ರುದ್ರರು ಒಟ್ಟಾಗಿ ಹೇಳಿದರೂ ಅದು ಮುಗಿಯೋದಿಲ್ಲ, ಅಷ್ಟು ಪುಣ್ಯವನ್ನು ಕೊಡ ಕೊಡುತ್ತೆ. ಯಾರು ಒಂದೇ ದಿವಸದಲ್ಲಿ ಮಾಘ ಸ್ನಾನವನ್ನು ಮಾಡಿ ಹರಿಪೂಜೆಯನ್ನು ಯಾರು ಸಮಗ್ರ ಗೀತೆಯನ್ನು ಪಠನೆ ಮಾಡ್ತಾರೋ ಅವನಿಗೆ ಕೈಯಲ್ಲಿಯೇ ಮುಕ್ತಿ ದೊರಕಿದಂತೆ ಇರುತ್ತೆ. ಯಾರು ಮಾಘ ಮಾಸದಲ್ಲಿ ಎದ್ದು ನದಿಯಲ್ಲಿ ಮೃತಿಕಾ ಸ್ನಾನ ಮಾಡಿ ಪೂಜಿಸುವ ಸಂದರ್ಭದಲ್ಲಿ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡ್ತಾರೆ ಅವರ ವಂಶದವರಿಗೂ ಕೂಡ ಮುಕ್ತಿಯಾಗಿರುತ್ತೆ. ಒಂದೇ ನಾಮದಿಂದಲಾದರೂ ಮಧುಸೂದನನ್ನು ಪೂಜಿಸಿದಂಥ ಪೂಜಿಸಿದಂಥವರು ಕೋಟಿ ಸಂವತ್ಸರಗಳ ಕಾಲ ವಿಷ್ಣುವಿನ ವಿಷ್ಣುವನ್ನು ಪೂಜಿಸಿದ ಫಲಕ್ಕೆ ಭಾಗಿಯಾಗ್ತಾನೆ. ನಿತ್ಯವೂ ಭಾಗವತದಲ್ಲಿನ ಒಂದು ಶ್ಲೋಕವನ್ನು ಯಾರು ಪಠನೆ ಮಾಡ್ತಾರೋ ಅವರು ಕೂಡ ಸ್ವರ್ಗ ಭೂಮಿಗಳಲ್ಲಿ ಇವರ ಪುಣ್ಯವನ್ನು ಹೇಳ್ತಕ್ಕಂಥ ಮನುಷ್ಯರೇ ಇರೋದಿಲ್ಲ, ಅಷ್ಟು ಪುಣ್ಯ ಇವರಿಗೆ ಸಿಗತ್ತೆ ಮತ್ತು ನಿಶ್ಚಯವಾಗಿ ಮುಕ್ತಿಗೆ ಹೋಗ್ತಾರೆ. ಮಾಘಸ್ನಾನ ಮಾಘಸ್ನಾನದ ನದಿ ಸ್ನಾನವನ್ನು ಪೂರೈಸಿ ಗಜೇಂದ್ರ ಮೋಕ್ಷವನ್ನು ಪಡಿಸೋರಂತೂ ವಿಷ್ಣು ಸಂತುಷ್ಟನಾಗಿ ಅವರ ಮನೋಬಯಕೆಗಳನ್ನೆಲ್ಲ ಪೂರೈಸ್ತಾನೆ. ಅತ್ಯಂತ ಮಂಗಳಕರವಾದಂತಹ ಶ್ರೀಮದ್ ಭಾಗವತ ಶಾಸ್ತ್ರ ಯಾರ ಮನೆಯಲ್ಲಿ ಬರೆಯಲ್ಪಡುತ್ತೋ ಅಥವಾ ಓದಲ್ಪಡುತ್ತೋ ಅವರು ಎಲ್ಲ ಕ್ಷೇತ್ರಗಳಿಗಿಂತಲೂ ಅಧಿಕ ಕ್ಷೇತ್ರ ಅವರ ಮನೆ ಅಂತ ಹೇಳಿ ಈ ಮಾಘ ಮಾಸದ ವರ್ಣನೆಯಲ್ಲಿ ಹೇಳ್ತಾರೆ. ಯಾರು ಸೂರ್ಯೋದಯಕ್ಕೆ ಮೊದಲು ಎದ್ದು ಸ್ನಾನ ಮಾಡಿ ಮಾಧವನನ್ನು ಪೂಜಿಸಿ ಮಾಧವಸ್ತವ ರಾಜದಿಂದ ಒಂದು ಬಾರಿ ಹರಿಯನ್ನು ಸ್ತುತಿಸುತ್ತಾನೋ ಅವನು ಎಲ್ಲ ಪಾಪಗಳನ್ನು ಕಳ್ಕೊಂಡು ತನ್ನ ಎಲ್ಲ ಕುಲಗಳನ್ನು ಉದ್ಧರಿಸಿ ಸೂರ್ಯಮಂಡಲವನ್ನು ಭೇದಿಸಿಕೊಂಡು ವಿಷ್ಣುವಿನ ಸಾಯುಜ್ಯವನ್ನು ಹೊಂದುತ್ತಾನೆ. ಮಾಧವಸ್ತವ ರಾಜವನ್ನು ಮಾಘ ಮಾಸದಲ್ಲಿ ನಿತ್ಯವೂ ಪಠಿಸುವ ನರನು ಎಲ್ಲ ಇಷ್ಟವನ್ನು ಹೊಂದಿ ಅನ್ ಎಲ್ಲ ಅನುಷ್ಠಾನ ಎಲ್ಲ ದಾನಗಳ ಫಲವನ್ನು ಕೂಡ ಹೊಂದುತ್ತಾನೆ. ಪ್ರತಿನಿತ್ಯದಲ್ಲಿ ಯಾರು ವಿಷ್ಣು ಸಹಸ್ರನಾಮವನ್ನು ಎರಡು ಬಾರಿ ಓದ್ತಾರೆ ಅವ್ರಿಗೇನು ಪುಣ್ಯ ಬರುತ್ತೆ, ಅದೇ ಪುಣ್ಯ ಈ ಮಾಘ ಮಾಸದಲ್ಲಿ ಮಾಧವಸ್ತವ ರಾಜವನ್ನು ಒಂದು ಸಾರಿ ಪಾರಾಯಣ ಮಾಡೋದ್ರಿಂದ ಆ ಫಲ ಇವರಿಗೆ ಸಿಗತ್ತೆ. ಈ madhavasthavaraja ಗಾಲವ ಋಷಿಗಳಲ್ಲಿ ಆಶ್ರಮದಲ್ಲಿ ನಡಿ ನಡೀತಕ್ಕಂಥ ಸಂಭಾಷಣೆಯನ್ನು ಈ ಸ್ತೋತ್ರವನ್ನಾಗಿ ಗಾಲವ ಋಷಿಗಳು ಕೊಟ್ಟಿದ್ದಾರೆ. ಆದ್ದರಿಂದ ಅತ್ಯಂತ ಪವಿತ್ರವಾದಂತಹ ಈ ಸ್ತೋತ್ರವನ್ನು ಪ್ರತಿನಿತ್ಯ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆದರೂ ಪಾರಾಯಣವನ್ನು ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ಹರೇ ಶ್ರೀನಿವಾಸ.